Hello guys, welcome back to my channel. So guys, first time ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಈ ವೀಕಲ್ಲಿ ಗೊತ್ತಿರ್ಬೋದು ನಿಮಗೆ, ನಾಮಿನೇಷನಲ್ಲಿ ಅಂದರೆ ನಾಮಿನೇಟ್ ಆಗಿರೋರು ಯಾರಪ್ಪ, ನಮ್ಮ ತುಕಾಲಿ ಸಂತೋಷು, ವರ್ತೂರ್ ಸಂತೋಷು, ಪ್ರತಾಪು, ಕಾರ್ತಿಕ್ ಮತ್ತು ಮೈಕಲ್. ಸೊ ಇವರೊಂದು ಆರು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಗೈಸ್, ನಿಮ್ಗೆ ಇದರಲ್ಲಿ ಅಂದರೆ ಯಾರಿಗೆ ಹೈಯೆಸ್ಟ್ ವೋಟ್ಸ್ ಬರ್ಬೋದು ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಕೂಡ ಅದ್ರ ಬಗ್ಗೆ ನಾನು ಮಾತಾಡ್ತೀನಂತೆ ಇವಾಗ. ಓಕೆ ಗೈಸ್, ನಿನ್ನೆ ನಾಮಿನೇಷನ್ ಆದಮೇಲೆ ಎಷ್ಟು ನಾಲ್ಕು ನಾಲ್ಕು ಜನ ಏನೋ ಸೇವ್ ಆದರು. ಅದರಲ್ಲಿ ಯಾರ್ಯಾರು, ನಮ್ಮ ತನಿಷಾ ಸೇವ್ ಆದಲು, ತನಿಷಾ, ನಮ್ರತಾ, ವಿನಯ್ ಹಾಗೆ ಸಂಗೀತ. ಸೊ ಸಂಗೀತ ಸೇವ್ ಆಗಿದ್ದಾರೆ ಈ ವೀಕಲ್ಲಿ. ಸೊ ಹೈಯೆಸ್ಟ್ ವೋಟ್ಸ್ ಅವ್ರಿಗಂತೂ ಬರಲ್ಲ. ಸೊ ಡೆಫಿನೆಟ್ಲಿ ಹೈಯೆಸ್ಟ್ ವೋಟ್ಸ್ ಬಂದು ಪ್ರತಾಪ್ಗೆ ಬರುತ್ತೆ ಈ ವೀಕಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಮೇ ಬಿ ಇದರಲ್ಲಿ ಯಾರು ಹೊರಗಡೆ ಹೋಗ್ಬೋದು ಅಂತ ಅಂದರೆ ಗೈಸ್, ಪ್ರತಾಪ್ ಅಂತೂ ಕೂಡ ಡೆಫಿನೆಟ್ಲಿ ಹೋಗಲ್ಲ, ಮತ್ತು ಕಾರ್ತಿಕ್ ಕೂಡ ಹೋಗಲ್ಲ ಡೆಫಿನೆಟ್ಲಿ. ಸೊ ವರ್ತೂರ್ ಸಂತೋಷ್ ಅವರು ಹೋಗಲ್ಲ. ಇನ್ನು ಮಿಕ್ಕಿರೋದೇ ತುಕಾಲಿ ಸಂತೋಷ್ ಮತ್ತು ಇವರು ಯಾರಪ್ಪ ನಮ್ಮ ಮೈಕಲ್ ಅವರು. ಸೊ ಗೈಸ್, ನನಗನ್ಸೋ ಪ್ರಕಾರ ಮೈಕಲ್ಲೇ ಹೋಗ್ತಾರೆ ಈ ಸತಿ ಡೆಫಿನೆಟ್ಲಿ ಕೂಡ. ಸೊ ಗೈಸ್, ಹಾಗೆ ವೋಟ್ಸ್ ವಿಚಾರಕ್ಕೆ ಬಂದರೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರು ಹೈಯೆಸ್ಟ್ ವೋಟ್ಸ್ ಬರ್ಬೋದು ಅಂತ. ಬಟ್ ನೋಡಿದ್ರೆ ಗೈಸ್, ತುಕಾಲಿ ಹೈಯೆಸ್ಟ್ ವೋಟ್ಸ್ ಬರಲ್ಲ, ವರ್ತೂರವ್ರು ಕೂಡ ಈಚೆ ಹೋಗಲ್ಲ. ಬಟ್ ಅಂದರೆ ನನಗನ್ಸುತ್ತೆ ವರ್ತೂರವರು ಕೂಡ ಅಂದರೆ ಎಷ್ಟು ಟಾಪ್ ಸೆಕೆಂಡ್ ಅಥವಾ ಟಾಪ್ ಥರ್ಡಲ್ಲಿ ಬರ್ತಾರೆ ಅಂದರೆ ವೋಟ್ಸ್ಗಳ ಪ್ರಕಾರದಲ್ಲಿ ಅನಿಸುತ್ತೆ. ಸೊ ಅಂದರೆ ಜಾಸ್ತಿ ವೋಟ್ಸ್ ಬರೋದು ನನ್ನ ಪ್ರಕಾರ ಕಾರ್ತಿಕ್ ಮತ್ತು ಡ್ರೋನ್ ಪ್ರತಾಪ್ ಅವರಿಬ್ಬರು ಕೂಡ ಅಂದರೆ ಒಂಥರ ಮುಂಚೂಣಿಯಲ್ಲಿದ್ದಾರೆ ಹೈಯೆಸ್ಟ್ ವೋಟ್ಸ್ ಬರೋದ್ರಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಲಾಸ್ಟ್ ವೀಕ್ ಬಂದು ಐವತ್ತೈದು ಲಕ್ಷ ವೋಟ್ಸ್ ಬಂತು, ಅದಕ್ಕಿಂತ ಮುಂಚೆ ವೀಕಲ್ಲಿ ಬಂದು ಎಪ್ಪತ್ತೆರಡು ಲಕ್ಷ ಚಿಲ್ಲರೆ ಬಂತು. ಸೊ ಗೈಸ್, ಇಲ್ಲಿ ನೋಡ್ಬೇಕಾಗಿರೋದು ಏನಂತಂದರೆ ಲಾಸ್ಟ್ ವೀಕಲ್ಲಿ ಯಾರು ಅಂದರೆ ತುಂಬ ಜನ ಅಂದರೆ ತುಂಬ ಜನಗಳು ನಾಮಿನೇಷನ್ಲಿದ್ದರು. ಸೊ ಅದಕ್ಕೋಸ್ಕರ ಐವತ್ತೈದು ಲಕ್ಷ ಬಂತು. ಅದಕ್ಕಿಂತ ಮುಂಚೆ ನೋಡಿದ್ರೆ ಜಸ್ಟ್ ಆರು ಜನ ಅಷ್ಟೇ ಇದ್ದರು. ಅದರಲ್ಲೂ ಕೂಡ ಮೂರು ಜನ ಸ್ವಲ್ಪ ಕಡಿಮೆ ವೋಟ್ಸ್ ಬರೋ ಥರನೇ ಇದ್ದರು, ಅಂದರೆ ಸಿರಿ, ಮೈಕಲ್, ಅವಿನಾಶ್ ಅವರು. ಸೊ ಗೈಸ್, ಈ ವೀಕಲ್ಲೂ ಅದೇ ಥರ ಇದೆ, ಸೇಮ್ ಪೊಸಿಷನ್ ಇದೆ. ಸೊ ಆ ವೀಕಲ್ಲಿ ಸಂಗೀತ ಅವರಿದ್ದರು ನಾಮಿನೇಷನಲ್ಲಿ, ಬಟ್ ಈ ವೀಕಲ್ಲಿ ಅಂದರೆ ಈ ವೀಕಲ್ಲಿ ಪ್ರತಾಪ್ ಅವರಿದ್ದಾರೆ. ಸೊ ಗಾಯ್ಸ್, ನಿಮ್ಗೇನು ಅನಿಸುತ್ತೆ, ಪ್ರತಾಪ್ ಅವ್ರಿಗೆ ಎಷ್ಟು ವೋಟ್ಸ್ ಬರ್ಬೋದು ಈ ಸತಿ? ಯಾಕಂದರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಅಂದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಸಿಗ್ತಾ ಇದೆ ಅವ್ರಿಗೆ. ಸೊ ಎಲ್ಲರೂ ಕೂಡ ವೋಟ್ ಫಾರ್ ಪ್ರತಾಪ್ ಅಂತಲೇ ಒಂಥರ ಏನೋ ಕ್ಯಾಂಪೇನ್ ಥರ ಮಾಡ್ತಾ ಇದ್ದಾರೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಾನು ಕೂಡ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಸೊ ಅದರಲ್ಲಿ ಆಲ್ಮೋಸ್ಟ್ ಎಷ್ಟೊಂದು ಫಾರ್ಟಿ ಫೈವ್ ಎಷ್ಟು ಅರೌಂಡ್ ಫಾರ್ಟಿ ಪರ್ಸೆಂಟ್ ಬಂದು ಸಂಗೀತ ಅವ್ರಿಗೆ ಬಂದಿದೆ. ಅಂದರೆ ಅವರು ವಿನ್ ಆಗ್ತಾರೆ, ಜಾಸ್ತಿ ವೋಟ್ಸ್ ಕೂಡ ಬರುತ್ತೆ, ಮತ್ತು ಜಾಸ್ತಿ ಅವ್ರಿಗೆ ಫ್ಯಾನ್ ಬೇಸ್ ಇದೆ ಅಂತ. ಸೊ ಪ್ರತಾಪ್ ಅವ್ರಿಗೆ ಬಂದು ಎಷ್ಟದು ಆಲ್ಮೋಸ್ಟ್ ಒಂದು forty four to forty five percent votes ಬಂದಿದೆ ಅವ್ರಿಗೆ. ಸೊ ಪ್ರತಾಪ್ ಅವ್ರಿಗೆ ಒಂದು ಕೋಟಿ ಎಷ್ಟು ಒಂದು ಕೋಟಿ ವೋಟ್ಸ್ ಬರುತ್ತಾ ಈ ಸತಿ? ಸೊ ಖಂಡಿತವಾಗ್ಲೂ ಬರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ಸಂಗೀತ ಅವ್ರಿಗಿಂತ ಸ್ವಲ್ಪ ಅಂದರೆ ಸಂಗೀತ ಅವ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಫ್ಯಾನ್ ಬೇಸು ಪ್ರತಾಪ್ ಅವರಿಗಿದೆ ಅಂತ ನಾನು ಅಂದರೆ ನನಗೆ ಅನ್ನಿಸ್ತಾ ಇದೆ. ಸೊ ಒಂದು ಕೋಟಿ ವೋಟ್ಸ್ ಬಂದರೂ ಕೂಡ ಅಂದರೆ ಅಚ್ಚರಿ ಪಡೋವಾಗ ಏನೂ ಇಲ್ಲ. ಬಟ್ ಮಿನಿಮಮ್ ಗೈಸ್, ಮಿನಿಮಮ್ ಅಂದರೆ ಅಷ್ಟೊಂದು seventy five to eighty lakhs minimum ಬಂದೇ ಬರುತ್ತೆ. ಯಾಕಂದರೆ ಈ ಸತಿ ಸಂಗೀತ ಫ್ಯಾನ್ಸ್ದು ಕೂಡ ಡೆಫಿನೆಟ್ಲಿ ವೋಟ್ಸ್ ಪ್ರತಾಪ್ ಅವರಿಗೆ ಬರುತ್ತೆ. ಇನ್ಫ್ಯಾಕ್ಟ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೋಡಿದೆ, ಅಂದರೆ ಆಲ್ರೆಡಿ ಇವಾಗ ಪೋಸ್ಟ್ ಹಾಕೋದಾಯಿತು, ಸ್ಟೋರಿ ಮೆನ್ಷನ್ ಮಾಡೋದಾಯ್ತು, ಅದೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಸಂಗೀತ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ, ಸೊ ನೀವು ಕೂಡ ಪ್ರತಾಪ್ ಅವರಿಗೆ ಮ್ಯೂಚುವಲಿ ಅಂದರೆ ವೋಟ್ಸ್ ಮಾಡಿ ಸೊ ಅಂತ.
ನನಗೂ ಅನಿಸುತ್ತೆ ಗೈಸ್, ಆಲ್ಮೋಸ್ಟ್ ಅಂದರೆ ಎಷ್ಟೊಂದು ಎಂಬತ್ತರಿಂದ ಎಂಬತ್ತೈದು ಲಕ್ಷ ವೋಟ್ಸ್ ಬರ್ಬೋದು ಪ್ರತಾಪ್ ಅವ್ರಿಗೆ ಅಂತ. ಅಷ್ಟು ವೋಟ್ಸ್ ಬಂದರೆ ಚೆನ್ನಾಗಿರುತ್ತೆ ಪ್ರತಾಪ್ ಅವ್ರಿಗೆ. ಸೊ ಅವ್ರಿಗೊಂದು ಒಳ್ಳೆ ಪುಷ್ ಸಿಕ್ಕಂಗಾಗುತ್ತೆ. ಮತ್ತು ಇವತ್ತು ಬಂದಂಥ ಜ್ಯೋತಿಷಿಗಳು ಕೂಡ ಹೇಳಿದರು, ನಿಮ್ಮ ತಂದೆ ಅಂದರೆ ತಂದೆ ತಾಯಿ ಜೊತೆ ಇರಬಾರ್ದು, ಇದ್ರೆ ಅದು ಹೇಸಿಗೆ ಆಗುತ್ತೆ, ಸೊ ಅದು ಕೆಟ್ಟದಾಗುತ್ತೆ ನಿಮಗೆ ಅಂತ. ಅದು ಕೂಡ ಡೆಫಿನೆಟ್ಲಿ ರಾಂಗು. ಪ್ರತಾಪ್ ಅವ್ರಿಗೆ eighty to eighty five votes ಬರುತ್ತೆ ಈ ಸತಿ. ಹಾಗೆ ಬ ಬಿಗ್ ಬಾಸ್ ಮುಗಿದ ಮೇಲೂ ಕೂಡ ಅವರ ತಂದೆ ತಾಯಿಗಳ ಜೊತೆಗೇನೆ ಇರ್ತಾರೆ ಅವರು. ಇನ್ಫ್ಯಾಕ್ಟ್ ಅಲ್ಲಿ ಅಳ್ತಾ ಇದ್ರು ಪ್ರತಾಪ್ ಅವರು. ಅವರು ಅಂದರೆ ಅವರಲ್ಲಿ ಅಳುವಂಥ ಯಾವುದೇ ಒಂದು ಸಿಚುವೇಶನ್ ಕೂಡ ಬರಲ್ಲ ಮುಂದೆ. ಸೊ ನಿಮ್ಗೇನು ಅನಿಸುತ್ತೆ ಗೈಸ್? ಮತ್ತು ಹಾಗೆ ಈ ಸತಿ ಬಿಗ್ ಬಾಸ್ನ ಯಾರು ವಿನ್ ಆಗ್ತಾರೆ ಅಂತ ನೀವು ಅಂದರೆ ಕಮೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಸೊ ನಾನು ಕೂಡ ಒಂದು ಕಮ್ಯುನಿಟಿ ಪೋಲ್ ಕೂಡ ಹಾಕಿದ್ದೇನೆ, ನೀವು ಬೇಕಾದ್ರೆ ಅಲ್ಲೋಗ್ಬಿಟ್ಟು ವೋಟ್ ಮಾಡ್ಬೋದು. ನಾನು ಅಂದರೆ ಯಾವಾಗ ಮೇ ಬಿ ಈ ಫ್ರೈಡೇ ಅಥವಾ ಈ ಸ್ಯಾಟರ್ಡೇ ಅಂದರೆ ಕಮ್ಯುನಿಟಿ ಪೋಲ್ ಬಂದಿರೋಂಥ ವೋಟ್ಸ್ ಬಗ್ಗೆ ಕೂಡ ಸ್ವಲ್ಪ ಡಿಸ್ಕಷನ್ ಮಾಡ್ತೀನಂತೆ. ಸೊ ಈ ಅಂದರೆ ಗೈಸ್, ಈ ವೀಕಲ್ಲಿ ಡೆಫಿನೆಟ್ಲಿ ಪ್ರತಾಪ್ ಅವ್ರಿಗೆ ಜಾಸ್ತಿ ವೋಟ್ಸ್ ಬಂದು ಸೇವ್ ಆಗ್ತಾರೆ. ಅಂದರೆ ಇನ್ಫ್ಯಾಕ್ಟ್ ಅಂದರೆ ಕಿಚ್ಚ ಸುದೀಪ್ ಅವ್ರು ಏನಾದರೂ ಅಂದರೆ ಎಷ್ಟು ವೋಟ್ಸ್ ಬಂದಿದೆ ಅಂತ ಕೂಡ ಅಂದರೆ ವೋಟ್ಸ್ ಅಂದರೆ ವೋಟ್ಸ್ ಕೌಂಟ್ ಕೂಡ ಹೇಳ್ತೀವಿ ಅಂತ ಹೇಳಿದರೆ ಡೆಫಿನೆಟ್ಲಿ ಅದೊಂದು ಎಂಬತ್ತರಿಂದ ಎಂಬತ್ತೈದು ಲಕ್ಷ ವೋಟ್ಸ್ ಇರುತ್ತೆ ಪ್ರತಾಪ್ ಅವ್ರಿಗೆ. ಸೊ ಕಾರ್ತಿಕ್ ಅವ್ರಿಗೆ ಟಾಪ್ ಸೆಕೆಂಡಲ್ಲಿ ಬರ್ತಾರೆ ಅನ್ಕೋತಾ ಇದ್ದೀನಿ ನಾನು. ಸೊ ತರ್ಡಲ್ಲಿ ವರ್ತೂರ್ ಅವರು ಮೇ ಬಿ, ಅಂದರೆ ವರ್ತೂರ್ ಮತ್ತು ಕಾರ್ತಿಕ್ ಇವರಿಬ್ಬರ ಮಧ್ಯದಲ್ಲಿ ಸೆಕೆಂಡ್ ಮತ್ತು ತರ್ಡ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಮಿಕ್ಕಿರೋರು ತುಕಾಲಿ ಸಂತೋಷ್ ಆಯಿತು, ಮೈಕಲ್ ಅವರು, ಸೊ ಇವರೆಲ್ಲ ಕೆಳಗಡೆ ಬರ್ತಾರೆ. ಗೈಸ್, ಈ ವೀಕಲ್ಲಿ ತನಿಷಾ ಯಾರ್ಯಾರು, ತನಿಷಾ ಅವರು ನಾಮಿನೇಷನ್ ಅಂದರೆ ಕ್ಯಾಪ್ಟನ್ ಇದ್ದಾರೆ, ಸೊ ನಾಮಿನೇಷನ್ ಇಲ್ಲ ಅವರು. ಅದೇ ಥರನೇ ಸಂಗೀತ ಅವರು, ಸಂಗೀತ, ವಿನಯ್ ಮತ್ತು ನಮ್ರತ ಅವರು ಕೂಡ ನಾಮಿನೇಷನ್ ಇಲ್ಲ. ಸೊ ಗೈಸ್, ಎಷ್ಟು ವೋಟ್ಸ್ ಬರುತ್ತೆ ಪ್ರತಾಪ್ ಅವ್ರಿಗೆ ಅಂದ್ಬಿಟ್ಟು ನೀವು ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಕೂಡ ಕಮೆಂಟ್ ನೋಡಿ ಅದಕ್ಕಂತ ಬೇಕಿದ್ರೆ ಒಂದು ಸಪ್ರೇಟ್ ವೀಡಿಯೋ ಕೂಡ ಮಾಡ್ತೀನಂತೆ. ಲವ್ you girls, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೋ ವೀಡಿಯೋನೆಲ್ಲ ವೀಡಿಯೋ ಮಾಡಿ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ.